Hi hello, welcome back my YouTube channel. ಹೊಸಬ್ರು ವಿಡಿಯೋ ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಮಳೆ ಬರ್ತಾಯಿದೆ ಜೋರಾಗಿ ಅಂದರೆ ಜೋರಾಗಿ, ತುಂಬ ದಿನದಿಂದ ತುಂಬ ಮಳೆ ಬರ್ತಾಯಿತ್ತು. ನಾನು ಮಾತಾಡೋದು ವಾಯ್ಸ್ ಕೇಳ್ತಾ ಇರಲಿಲ್ಲ ಮಳೆಗೆ, ಅದಕ್ಕೋಸ್ಕರ ನಾನು ಇವಾಗ ವಾಯ್ಸ್ ಕೊಟ್ಟೆ, ಅದನ್ನು ಮ್ಯೂಟ್ ಮಾಡಿದೆ ನಾನು ಮಾತಾಡೋದನ್ನು. ಅಷ್ಟು ಮಳೆ ಬರ್ತಾಯಿತ್ತು, ಅದಕ್ಕೆ ಮ್ಯೂಟ್ ಮಾಡಿಬಿಟ್ಟೆ. ಸ್ವಲ್ಪ ಹೊರಗಡೆ ಹೋಗುವ ಅಂತೇಳಿ ಹೊರಗಡೆ ಹೋಗಿ ತಿರುಗ್ತಾ ಇದ್ದೇನೆ. ತಿರುಗ್ತಾ ಇದ್ದು ಏನೆಲ್ಲ ನೋಡುವ ಅಂತೇಳಿ. ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಇತ್ತು. ಹಾಗೆಯೇ ಆ ಕಡೆ ಈ ಕಡೆ ನೋಡಿ ಖುಷಿ ಆಯಿತು ಮಳೆಗೆ, ಸ್ವಲ್ಪ ಹೊರಗಡೆ ಹೋಗುವ ಅಂತೇಳಿ ಅದಕ್ಕೆ ಹೋದೆ. ಅಂತೂ ಮಳೆ ಅಂತೂ ಮನೆಯಿಂದ ಕೆಳಗೆ ಅಂತೂ ಇಳಿದೇ ಇಲ್ಲ, ಅಷ್ಟು ಮಳೆ ಇತ್ತು. ನೋಡಿದ್ರಲ್ವ ಫ್ರೆಂಡ್ಸ್, ತುಂಬ ಮಳೆ ಬರ್ತಾದೆ ಇಲ್ಲಿ ನೋಡಿ. ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದೆ, ಆದರೂ ಒಣಗಲ್ಲ ಇವಾಗ ಗೊತ್ತಲ್ವ. ತುಂಬ ತುಂಬ ಮಳೆಗಾಲದಲ್ಲಂತೂ ತುಂಬ ಬಟ್ಟೆ ಬೇಕು, ಎಷ್ಟಿದ್ರೂ ಸಾಕಾಗಲ್ಲ. ತೆಗೆದು ತೆಗೆದು ಹಾಕೋದು ಒಂದೇ ಕೆಲಸ, ವಾಶ್ ಮಾಡಿ ಹಾಕೋದು, ಒಳಗಡೆಯಿಂದ ತೆಗೆಯೋದು ಅಷ್ಟೇ. ಒಂದು ಗಳಿಗೆನೂ ಬಿಡಲ್ಲ ಅನ್ನತ್ತೆ. ತುಂಬ ದಿನದಿಂದ ಈ ಕಡೆ ಮಳೆನೇ ಜೋರು. ಸ್ವಲ್ಪ ಹೊರಗಡೆ ಹೋದೆ, ಅಂಗಳದಲ್ಲಿ ಹೋಗಿ ಸುತ್ತಾಡಿಕೊಂಡು ಒಳಗಡೆ ಬಂದು ತರಕಾರಿ ಕಟ್ ಮಾಡ್ತಾಯಿದ್ದೀನಿ. ಕುಂಬಳಕಾಯಿ ಸಾಂಬಾರಂತೂ ತುಂಬ ಚೆನ್ನಾಗಿ ಆಗುತ್ತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಕುಂಬಳಕಾಯಿ ಹೆಚ್ಚು ಜನ ಉಪಯೋಗಿಸೋದಿಲ್ಲ, ಆದರೆ ತುಂಬ ಒಳ್ಳೆಯದಾಗುತ್ತೆ. ಗಂಟು ನೋವು ಇದ್ದವ್ರೂ ಕುಂಬಳಕಾಯಿ ತಿನ್ಬೋದು, ತುಂಬ ಒಳ್ಳೆಯದು. ಕೈ ಕಾಲು ಎಲ್ಲ ಗಂಟು ನೋವು ಇರುತ್ತಲ್ವ, ಅಂಥವರೆಲ್ಲ ಕುಂಬಳಕಾಯಿ ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತೂ. ನಾವು ಯಾರೂ ತಿನ್ಬೋದು. ಕುಂಬಳಕಾಯಲ್ಲಿ ಏನೂ ಇದಿಲ್ಲ, ಗ್ಯಾಸ್ಟ್ರಿಕ್ ಆಗಲಿ ಯಾವ ಥರದ್ದು ಎಫೆಕ್ಟ್ ಇಲ್ಲ, ತುಂಬ ಚೆನ್ನಾಗಿ ಆಗುತ್ತೆ. ಅದರ ಜ್ಯೂಸ್ ಮಾಡಿ ಕುಡಿತಾರೆ, ಅದು ತುಂಬ ಚೆನ್ನಾಗಾಗತ್ತೆ. ಇವಾಗ ನಾನು ಸಣ್ಣದಾಗಿ ಕಟ್ ಮಾಡಿಕೊಂಡು ಸಾಂಬಾರು ಮಾಡುವ ಅಂತೇಳಿ ಕಟ್ ಮಾಡಿ ಇಟ್ಟಿದ್ದೇನೆ. ಕಟ್ ಮಾಡಿ ಇಡ್ತಾ ಇದ್ದೇನೆ ನೋಡಿ. ನಾನು ಈ ಥರ ಕಟ್ ಮಾಡ್ತೇನೆ. ನಾವು ಕತ್ತಿಯಲ್ಲೆಲ್ಲ ಕಟ್ ಮಾಡ್ತೇವೆ. ಕೂತ್ಕೊಂಡು ಆರಾಮದಲ್ಲಿ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿಕೊಂಡು ಆರಾಮದಲ್ಲಿ ಕಟ್ ಮಾಡ್ಕೊಂಡಿರ್ತೇವೆ ಕೂತ್ಕೊಂಡು. ಇದಕ್ಕೆ ಹೆಸರು ಕಾಳು ಹಾಕಬೇಕು, ತುಂಬ ಚೆನ್ನಾಗಾಗುತ್ತೆ ಸಾಂಬಾರು ಮಾಡೋಕ್ಕೆ.
ಕಟ್ ಮಾಡಿಟ್ಟೆ. ಅಮ್ಮ ಅದನ್ನು ಸಾಂಬಾರು ಮಾಡಿದರು, ನಾನು ಕಟ್ ಮಾಡಿ ಕೊಟ್ಟೆ ಅಷ್ಟೇ. ಸಾಂಬಾರು ಅಮ್ಮ ಮಾಡಿಕೊಂಡ್ರು. ನಾನು ಮತ್ತು ನಾನು ಜಾಸ್ತಿ ಸಾಂಬಾರಿದ್ದು ಮಾಡಿದ್ದೆಲ್ಲ ವೀಡಿಯೋಸ್ ಹಾಕಿಲ್ಲ ನಾನು. ನಾನು ಬೇರೆ ಕೆಲಸ ಮಾಡ್ತಾಯಿದ್ದೆ. ಸಾಂಬಾರು ಮಾಡುವಾಗ ನನಗೆ ಅಮ್ಮ ಅಡುಗೆ ಮಾಡುವಾಗ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಇದಕ್ಕೆ ಜಸ್ಟ್ ಸಾಂಬಾರು ನಾವು ತೆಂಗಿನಕಾಯಿ, ಮೆಣಸು ಎಲ್ಲ ಹಾಕಿ, ಧನಿಯಾ ಎಲ್ಲ ಹಾಕಿಬಿಟ್ಟು ನಾವು ಸಾಂಬಾರು ಮಾಡ್ತೇವೆ. ತುಂಬ ಚೆನ್ನಾಗಾಗುತ್ತೆ ಈ ಥರ ಇದನ್ನು ಸಾಂಬಾರು ಮಾಡಿಕೊಂಡ್ರೆ. ಅದಕ್ಕೆ ಸ್ವಲ್ಪ ಬೀನ್ಸ್ ಇತ್ತು, ಅದನ್ನು ಮಿಕ್ಸ್ ಮಾಡಿಕೊಂಡೆ. ಅದಿನ್ನು ಹಾಳಾಗೋದು ಬೇಡ ಅಂತೇಳಿ. ತರಕಾರಿಗೆ ಗೊತ್ತಲ್ವ, ಸ್ವಲ್ಪ ತರಕಾರಿನೂ ಹಾಳು ಮಾಡೋಕ್ಕೆ ತುಂಬ ಆಸೆ ಆಗುತ್ತೆ, ವೇಸ್ಟ್ ಮಾಡೋಕ್ಕಾಗಲ್ಲ. ಮತ್ತು ನಾನು ರಾಗಿ ಮುದ್ದೆ ಮಾಡಿಕೊಂಡೆ. ನಾನು ಇವಾಗ ಸ್ವಲ್ಪ ರಾಗಿ ಮುದ್ದೆ ಮಾಡೋಕ್ಕೆ ನಿಮ್ಮದೆಲ್ಲ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ನಾನು ಕಲಿತಾ ಇದ್ದೇನೆ ರಾಗಿ ಮುದ್ದೆ ಮಾಡೋಕ್ಕೆ ಹೇಗೆ ಮಾಡೋದು ಅಂತೇಳಿ ಇವಾಗ ಮಾಡ್ತಾ ಇದ್ದೇನೆ. ನೋಡಿ, ಚಿಕನ್ ಸಾಂಬಾರು ಇದೆ, ಚಿಕನು ಇದೆ, ಒಟ್ಟಿಗೆ ತರಕಾರಿಯು ಸ್ವಲ್ಪ ತರಕಾರಿ ಬೇಕು ನಮಗೆ, ಚಿಕನು ಬೇಕಾಗುತ್ತೆ. ಹಾಗೆ ರಾಗಿ ಮುದ್ದೆ ಮಾಡಿಕೊಂಡೆ. ರಾಗಿ ಮುದ್ದೆನೂ ಎಲ್ಲರ ಹತ್ರ ಕೇಳಿಬಿಟ್ಟು ಕೇಳಿಬಿಟ್ಟು ನಾನು ಮಾಡೋಕ್ಕೆ ಕಲ್ತಿದ್ದು. ಇವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೋತೇನೆ, ನಮಗೆ ಬೇಕಾದಷ್ಟು ಆ ಥರ ಮಾಡ್ಕೋತೇನೆ. ತುಂಬ ಚೆನ್ನಾಗಿ ಬಂತು ರಾಗಿ ಮುದ್ದೆ ಅಂತೂ, ತುಂಬ ಚೆನ್ನಾಗಿತ್ತು. ರಾಗಿ ಮುದ್ದೆ ನಿಮಗೆ ತೋರ್ಸಕ್ಕಂತೇಳಿ ನಾನು ಪ್ಲೇಟಲ್ಲಿ ಹಾಕಿಟ್ಟೆ, ನಾನು ತಿಂದಿಲ್ಲ. ಅಷ್ಟೊತ್ತಲ್ಲಿ ನಾನು ಊಟ ಮಾಡಿರಲಿಲ್ಲ, ಮತ್ತೆ ಮಾಡಬೇಕಿತ್ತು. ಕೆಲಸ ಇನ್ನೂ ಸ್ವಲ್ಪ ಬಾಕಿ ಇತ್ತು ನನಗೆ. ಬಾತ್ರೂಮ್ ತೊಳಿಬೇಕು ನೋಡಿ. ಬಾತ್ರೂಮು ಇದನ್ನು ನಾವು ತೊಳೆದಿಲ್ಲ ಅಂದರೆ ನಮ್ಮನೆ ಕೆಲಸನೂ ನಾವೇ ಮಾಡಬೇಕಲ್ವ, ಇದೆಲ್ಲ ನಾವು ಮಾಡಬೇಕಾಗತ್ತೆ. ಕ್ಲೀನಿಂಗ್ ಫಸ್ಟ್, ಆಮೇಲೆ ಊಟ ಎಲ್ಲ. ನಾನು ಮತ್ತೆ ಕ್ಲೀನಿಂಗ್ ಮಾಡಿಕೊಂಡೆ. ಅಮ್ಮ ಸಾಂಬಾರೆಲ್ಲ ಮಾಡ್ತಾಯಿದ್ರು. ನಾನು ಬಾತ್ರೂಮ್ ತೊಳೆದ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗುವ ಅಂತೇಳಿ ಬಾತ್ರೂಮ್ ತೊಳಿತಾ ಇದ್ದೆ. ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡ್ತಾ ಇರಬೇಕು. ಇದು ಬಾತ್ರೂಮ್ ತೊಳೆಯೋದು ಕೆಲವರಿಗೆ ಇದು ಎಲರ್ಜಿ ಆಗಿರುತ್ತೆ, ಅಯ್ಯೋ ನಾವು ಬಾತ್ರೂಮ್ ತೊಳಿಬೇಕಾ ಅಂತೇಳಿ. ಇಲ್ಲ, ನಾವು ಎಲ್ಲ ಕೆಲಸಗಳನ್ನ ಮಾಡಬೇಕು. ಎಲ್ಲ ಕೆಲಸ ಮಾಡೋಕ್ಕೆ ಗೊತ್ತಿದ್ರೇ ನಮಗೆ ಬದುಕೋಕ್ಕೆ ಆಗಲಿ ಏನೇ ಆಗಲಿ ಸಾಧ್ಯ ಆಗೋದು. ಇದೆಲ್ಲ ನಮಗೆ ವಿಷಯ ಗೊತ್ತಿರಬೇಕು. ಕೆಲವ್ರಿಗೆ ಈಗಿನಂತೂ ಮಕ್ಕಳಿಗಂತೂ ಇದೆಲ್ಲ ವಿಷಯ ಗೊತ್ತಿರೋಕ್ಕೇ ಇಲ್ಲ, ಗೊತ್ತು ಮಾಡೋದೇ ಇಲ್ಲ. ಇದೆಲ್ಲ ಕ್ಲೀನಿಂಗ್ ನಾವೇ ಮಾಡ್ಕೋಬೇಕು. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಹಾಕಿ, ಹಾಗೆಯೇ ವೀಡಿಯೋಸ್ನ ನೋಡ್ತಾ ಇರಿ. ವಿಡಿಯೋ ನೋಡಿದರೆ ಫುಲ್ಲು ನೋಡಿ, ಅರ್ಧಕ್ಕೆ ನೋಡಬೇಡಿ. Thank you all. Next ವೀಡಿಯೋದಲ್ಲಿ ಬರ್ತೀನಿ. ಬಾಯ್ ಬಾಯ್.